ಬಟ್ ಯಾಕೆಂತಂದರೆ ನಾವು ಅಂದ್ಕೊಂಡ್ವಿ ಒಂದು ಪಾಯಿಂಟಲ್ಲಿ, ಓಕೆ ವೆಂಕಿಯವ್ರು ಒಳಗಡೆ ಹೋದರು ಇನ್ನೇನು ಜೈಲಲ್ಲಿ ಜಾಸ್ತಿ ತೋರ್ಸೋಕ್ಕಾಗಲ್ಲ ಅಂತ. ಆಮೇಲೆ ಅರ್ಥ ಆಗ್ತಾ ಹೋಯ್ತು, ಅಂದರೆ ಇವ್ರು ಎಷ್ಟು ಬ್ಯುಸಿ ಇದ್ದಾರೆ, ತಮಿಳಲ್ಲೂ ಸೇಮ್ ಸೀರಿಯಲ್ ಅವರೇ ಪಾತ್ರ ಪ್ಲೇ ಮಾಡ್ತಿದ್ದಾರೆ.
ಹೌದು
ನೀವೇ ಹೇಳ್ದಂಗೆ ಮಲ್ಟಿಪಲ್ ಅಂದರೆ ಲ್ಯಾಂಗ್ವೇಜಸಲ್ಲಿ ಒಂಥರ ಎಂತ ಹೇಳೋದು, ಪಂಚಭಾಷಾ ತಾರೆನಾ, ಯಾವ ಥರ,
ಹೌದು,
ಅಯ್ಯೋ, ದ್ವಿಭಾಷಾ
ಎಷ್ಟು ಭಾಷೆ?
ಈಗ
ಚಾನಲ್.
ದ್ವಿಭಾಷೆ ಈಗ ಸದ್ಯಕ್ಕೆ ದ್ವಿಭಾಷೆ ಅಷ್ಟೇ.
ದ್ವಿಭಾಷಾ.
ಹಾಂ, ಓಕೆ.
ಸೊ ನನಗೆ ಕರೆದ್ರು, ಬಟ್ ಅದೇ ಹೀರೋಯಿನ್ ಜೊತೆಗೆ ಏನು ಮಾಡೋಣ ಸರ್, ತಿರ್ಗಾ ಅದು ಅಷ್ಟೇ ಅಷ್ಟೇ.
ಹ್ಞೂ, ಅಲ್ವಾ ತಮಿಳಲ್ಲಿ
ನಾವು ಹೀರೋಯಿನ್ ಚೇಂಜ್ ಬೇಕು ಅಂದ್ವಿ, ಆಗಲ್ಲ ನಮಗೆ ಚೆಲುವಿನೇ ಬೇಕು ಅಂತ ಅವ್ರು ಚೆಲುವಿನ ಕರ್ಕೊಂಡು ನಾನು ಬಿಟ್ಬಿಟ್ರು.
ನಿಮಗೆ ಓಕೆನಾ ಹೀರೋ ಚೇಂಜ್ ಆಗಿದ್ದು?
ಇವರು ಹೇಳ್ದಂಗೆ ಅದೇ ಹೀರೋ ಜೊತೆ ಎಷ್ಟು ಸೀನ್ಸ್ ಮಾಡೋದು ಅಂತ
ಕರೆಕ್ಟ್.
ಹೌದು, ಬೇರೆ ಹೀರೋ ಜೊತೆ ಹೋಗಿದ್ದಾರೆ.
ಬೇರೆ ಹೀರೋ ಜೊತೆ ಮಾಡ್ತಾರೆ.
ಅಲ್ಲಿ ಇಬ್ಬರಿಗೂ ಅನ್ಸು ಒಳಗಡೆ ಒಟ್ಲಲ್ಲಿ ಬೇಜಾರಿದೆ, ಇವ್ ಜೈಲಿಂದ ಹೊರಗೆ ಬಂದ್ಬಿಟ್ರು ಅಂತ.
ಇಲ್ಲಿಂದ ಇದೆ ಸಹಜ.
<laughs> ಓಕೆ, ಸೊ ಹೇಗೆ ಅನ್ನಿಸ್ತಾ ಇದೆ ನಿಮ್ಮಿಬ್ಬರ ಪಾತ್ರ ಜನ ರಿಸೀವ್ ಮಾಡ್ತಿರೋ ರೀತಿ, ಇಷ್ಟೆಲ್ಲ ಪ್ರೀತಿ ಕೊಡ್ತಾ ಇದ್ದಾರೆ ಅಂದರೆ ಆಲ್ಮೋಸ್ಟ್ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ಎಲ್ಲ ಪಾತ್ರಗಳಿಗೂ ಅಷ್ಟೇ ಅಟ್ಯಾಚ್ ಆಗಿದ್ದಾರೆ ಜನಗಳು. ಸೊ ಇಷ್ಟರ ಮಟ್ಟಿಗೆ ನಿಮ್ಮನ್ನು ಹಚ್ಕೊಂಡಿರೋದು ಅದನ್ನೆಲ್ಲ ನೋಡುವಾಗ ಏನು ಅನ್ಸುತ್ತೆ ನಿಮಗೆ?
ಇಲ್ಲ, ಅದೇ ನೀವು ಫಸ್ಟಿಗೆ ಹೇಳ್ಬೇಕಾದ್ರೆ ಇನ್ನು ನೆಕ್ಸ್ಟು ಜೂನ್ 16th half an hour ಆಗುತ್ತೆ, ಕೇವಲ ಹಾಫ್ ಆನ್ ಅವರ್ ಅಂದರೆ.
ಹ್ಞೂ
ಬಟ್ ನಮಗೆ ಅದೊಂದು ಪ್ರೌಡ್ಫುಲ್ ಇದೆ.
ಹ್ಞೂ ಹ್ಞೂ
ಇಷ್ಟು ದಿನ 1 ಅವರ್ ಎಪಿಸೋಡ್ನ, ಅದರಲ್ಲೂ ಜನಗಳಿಗೆ ಎಲ್ಲೂ ಬೋರ್ ಆಗದಿರೋ ರೀತಿ ಹಿಡಿದು ಹಿಡ್ಕೊಂಡಂಥ ಸೀರಿಯಲ್ಲು.
ಒಂದು ಗಂಟೆ ಹಿಡಿದಿಟ್ಕೊಂಡಿರೋದಿಲ್ಲ. ಹ್ಞೂ ಹ್ಞೂ
ಬಟ್ ಸಹಜ ಬದಲಾವಣೆ ಆಗಲೇಬೇಕು ಕಿರುತೆರೆಯಲ್ಲಿ.
ಹಾಂ,
ಸೊ ಇಲ್ಲಿವರೆಗೂ 1 ಅವರ್ನ ರಂಜಿಸಿದ್ದೀವಿ, ಮತ್ತು ಇನ್ನು ಮುಂದಿನ ಕೂಡ ಆನ್. ಸೊ ಮತ್ತೆ ಸೆಕೆಂಡ್ ಜರ್ನಿ ಆನ್ ಮಾಡ್ತಾ ಇದ್ದೀವಿ ಈಗ ಅಷ್ಟೇ, ಹೊಸದಾಗಿ ಶುರು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಭಾವನೆ ಇದೆ.
ಕರೆಕ್ಟ್ ಕರೆಕ್ಟ್. ಚೆರ್ರಿ ಅವರೇ, ನಿಮ್ಮ ಒಪಿನಿಯನ್?
ಖುಷಿ ಇದೆ. 1 ಅವರ್ ಬೇರೆ ಸೀರಿಯಲ್ಗಳೆಲ್ಲ ಯಾವಾಗಾದ್ರೂ ವೀಕ್ಲಿ ಒನ್ಸ್ ಮಹಾಸಂಚಿಕೆ ಅಂತ ಹೇಳಿ ಇದು ಮಾಡ್ತಿದ್ರು. ಬಟ್ 1 ಅವರ್ ಎಪಿಸೋಡ್ ಕೊಡೋದು ತುಂಬ ಕಷ್ಟ ಇದೆ.
ಹ್ಞೂ,
ಆ್ಯಂಡ್ ಅದೇ ರೀತಿ 1 ಅವರ್ ಜನಗಳನ್ನ ಎಳೆದು 1 ಅವರ್ ಕೂರಿಸೋದು ಅಷ್ಟೇ ಕಷ್ಟ ಇದೆ.
ಹೌದು,
ಸೊ ಅದನ್ನ ಆಲ್ಮೋಸ್ಟ್ 1-1.5 ಇಯರಿಂದ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ.
ಆ ಒಂದು ಟ್ರೇಡ್ ಮಾರ್ಕ ಕೂಡ್ಸಿದೀವಿ. 1 ಅವರ್ ಆದ್ರೂ ಟಾಪ್ 1 ಇದ್ದು 1, 2 ಹಾಗೆ ಇದ್ದು ಅಷ್ಟು ರೀಚ್ ಆಗಿದ್ದೀವಿ. ಅದು ಖುಷಿ ಇದೆ.
ಹ್ಞೂ,
ಅಂದರೆ ನಾವು ಪಟ್ಟಿರೋ ಶ್ರಮಕ್ಕೆ ಅಷ್ಟು ದಿನ ಕೆಲಸ ಮಾಡಿದ್ದು, ಬೆಳಗ್ಗೆ ರಾತ್ರಿ ಎಲ್ಲ ಮಾಡಿದ್ದು, ಅದಕ್ಕೆಲ್ಲ ಜನ ಗುರ್ತಿಸಿದಾಗ, ಮಾತಾಡಿಸಿದಾಗ, ಖುಷಿ ಪಟ್ಟಾಗ, ನಮ್ಮನ್ನ ನೋಡಿ ಖುಷಿ ಪಟ್ಟಾಗ, ಓಕೆ ನಾವು ಅಷ್ಟು ಕಷ್ಟಪಟ್ಟಿರೋದಕ್ಕೂ ಒಂದು ಸಾರ್ಥಕತೆ ಅಂತ ಅನ್ಸುತ್ತೆ.
ಕರೆಕ್ಟ್. ಹ್ಞೂ, ಕರೆಕ್ಟ್.
ಈ ಸೀರಿಯಲ್ನ ವಿಶಿಷ್ಟತೆನೇ ಅದಲ್ವಾ?
ಹೌದು,
ಯಾಕಂದರೆ ಇಲ್ಲಿ ಯಾವುದು ಹೀರೋಯಿಸಮ್ಮು ಅಥವಾ ಇನ್ನೊಂದು ಮತ್ತೊಂದು ಇಲ್ಲ, ಅದೊಂದು ಕಂಪ್ಲೀಟ್ ಫ್ಯಾಮಿಲಿ ಡ್ರಾಮಾ ಇರೋಂಥ ಸೀರಿಯಲ್ಲು.
ಕರೆಕ್ಟ್.
ಸೊ ಪ್ರತಿಯೊಂದು ಪಾತ್ರಗಳು ಅದರದ್ದೇ ಆದಂಥ ಹೆಸರನ್ನ ಮಾಡ್ಕೊಂಡ್ಬಿಟ್ಟಿದೆ.
ಹ್ಞೂ,
ನಮ್ಮಲ್ಲಿ ಯಾರೇ ಒಬ್ಬರು ಸೋಷಿಯಲ್ ಓಡಾಡ್ತಾ ಇದ್ದ ಸಮಯಗಳಲ್ಲಿ ನಮ್ಮ ಸಂತೋಷ್ ಕ್ಯಾರೆಕ್ಟರು ಅದರದ್ದೇ ಆದಂಥ ಒಂದು ಇಮೇಜ್ನ ಬೆಳೆಸ್ಕೊಂಡಿದೆ. ನಮ್ಮ ಹರೀಶ್ ಪಾತ್ರ, ಭಾವನಾ, ಜಾನು, ಹೀಗೆ ಎಲ್ಲರೂ ಕೂಡ ಅವರವರ ಪಾತ್ರಗಳನ್ನು ಜನಕ್ಕೆ ತಲುಪಿಸ್ಕೊಂಡ್ಬಿಟ್ಟಿದ್ದಾರೆ.
ಕರೆಕ್ಟ್. ಹೌದು,
ಜನ ಅಷ್ಟು ಹಚ್ಕೊಂಡಿದ್ದಾರೆ ಆ ಪಾತ್ರಗಳನ್ನ.
ಕರೆಕ್ಟ್.
ಸೊ ಹೋದರೆ ಜನ ಹೋದರೆ ನನಗೆ ಹೇಳೋದು ಒಂದೇ, ನಿಮ್ಮ ಸಂತೋಷ್ ಅವ್ರಿಗೆ ಸ್ವಲ್ಪ ಹೇಳ್ರಪ್ಪ, ಅವರು ಏನು ದುಡ್ಡು ದುಡ್ಡು ಅಂತ ಸಾಯ್ತಾರೆ.
ಹಾಂ, ಬುದ್ಧಿ ಕಲಿಯೋಕ್ಕೆ.
ಅದೊಂದು ರೀತಿ ಖುಷಿ ಅನ್ಸುತ್ತೆ ನಮಗೆ, ಎಷ್ಟು ಜನ ಎಲ್ಲ ಪಾತ್ರಗಳನ್ನು ಅಷ್ಟು ಹಿಡಿದಿಟ್ಟಿದ್ದಾರಲ್ಲ, ಸೊ ಖುಷಿ ಇದೆ.
ಕರೆಕ್ಟ್. ಎಸ್. ಸೊ ಸದ್ಯಕ್ಕೆ ಆ್ಯಕ್ಚುಲಿ ಲಕ್ಷ್ಮೀ ನಿವಾಸ ಪ್ರೇಕ್ಷಕರಿಗೆ, ಎಸ್ಪೆಷಲಿ ನಿಮ್ಮಿಬ್ಬರು ಅಭಿಮಾನಿಗಳಿಗೆ ಇರುವಂತಹ ಪ್ರಶ್ನೆ ಏನಂತಂದರೆ, ವೆಂಕಿಯವರು ಹೊರಗಡೆ ಬಂದರು, ಎಲ್ಲ ಈ ಕತ್ತಲೆಯ ದಿನಗಳೆಲ್ಲ ಸ್ವಲ್ಪ ದೂರ ಆಗಿದ್ದಾವೆ ಅಟ್ಲೀಸ್ಟ್ ನಿಮ್ಮಿಬ್ಬರ ಲೈಫಲ್ಲಿ. ಯಾವಾಗ ನಿಮ್ಮಿಬ್ಬರದ್ದು ಮಗು ಬರುತ್ತೆ ಅಂತ?
ನಾವು ಡೈರೆಕ್ಟ್ರು ಮುಂದಿನ ಪ್ರಶ್ನೆ ನಾನು ಅದನ್ನೇ ಇಟ್ಟಿದ್ದು.
ಹೌದಾ?
ಆಯಿತು ಸರ್, ಒಂದು ವರ್ಷ ಆಯಿತು,
ಒಂದು ವರ್ಷ ಆಯ್ತು.
ಹಾಂ,
ಯಾವಾಗ ಸರ್ ಸ್ವೀಟ್ನೆಸ್ ಒಂದೇ?
ಓಕೆ.
ಅವ್ರು ಅದಕ್ಕೆ ನಿಮಗೆ ಬಿಟ್ಟಿದ್ದಪ್ಪ ಅಂತ ಹೇಳಿದ್ದಾರೆ. ನೋಡೋಣ.
ಹಾಗೆ ಅಂದರೆ ವೆಂಕಿಯವರು ತುಂಬ ಮುಗ್ಧ ಎಲ್ಲ ವಿಷಯಗಳಲ್ಲೂ, ಬಟ್ ಮಗು ವಿಷಯದಲ್ಲಿ ಆ ಥರ ಏನು ಮುಗ್ಧರಲ್ಲ ಅಂತ ಅನಿಸುತ್ತೆ ಅಲ್ವಾ ಚೆಲ್ವಿ ಅವರೇ?
ಮುಗ್ದಾನೆ.
ಹೌದಾ?
ಎಲ್ಲಿ ಒಂದು ಸೀನ್ ಇದುವರೆಗೂ ಒಂದು ವರ್ಷದಿಂದ ಒಂದು ಮುತ್ತು ಕೊಡೋ ಸೀನ್ ಇಲ್ಲ.
ಹಾಂ,
ಒಂದು
ಶೇ,
ಕಷ್ಟ ಇದೆ, ಕಷ್ಟ ಇದೆ.
ಕರೆಕ್ಟ್. ಇನ್ನು ಇವಾಗ ಅರ್ಧ ಗಂಟೆ ಬೇರೆ ಆಯಿತು ಸೀರಿಯಲ್ಲು.
ಹಾ,
ಒಂದು ಅವರ್ ಇದ್ದಾಗಲೇ ಮುತ್ಕೊಟ್ಟಿಲ್ಲ, ಹಾಫ್ ಅನ್ ಅವರ್ ಇದ್ದ ಮುತ್ಕೊಡಕ್ಕೆ ಇನ್ನೊಂದು ವರ್ಷ ಬೇಕು.
ಇನ್ನ ಇವ್ರ ಜೊತೆ ನನ್ಗೆ ರೊಮ್ಯಾಂಟಿಕ್ ಸೀನ್ಗಿಂತ ಇಬ್ರು ಕುತ್ಕೊಂಡ್ ಗೊಳೋ ಅಂತ ಅಳೋ ಸೀನ್ಗಳೇ ಜಾಸ್ತಿ ಇದಾವೆ. ನಾವಿಬ್ರು ಕಾಂಪಿಟೇಷನ್ ಅಲ್ಲಿ
ಒಂಥರ ಮಿನಿ ಸಪ್ತಸಾಗರದಾಚೆ ಎಲ್ಲೋ ಥರ ಆಗ್ಬಿಟ್ಟಿತ್ತು ಈಗ ಒಂದು ರೀಸೆಂಟ್ ಅಲ್ವಾ?
ಸ್ವಲ್ಪ ಹಂಗೆ ಆಗಿತ್ತು.
ಹೌದು, ಜನ ಭಾಳ ಆ ಟ್ರ್ಯಾಕಿಗೆ ಕನೆಕ್ಟ್ ಮಾಡ್ಕೊಂಡ್ರು.
ಬಟ್ ಆ ಥರ
ಅದೇ.
ಸೊ ಅದು ಖುಷಿನೇ ಇದೆ. ಇನ್ನೊಂದಕ್ಕೆ ಕನೆಕ್ಟ್ ಮಾಡಿಕೊಂಡು ನೋಡಿದ್ದು ಖುಷಿ ಇದೆ.
ಬಟ್ ಜನಗಳು ನಾವ್ ಅತ್ತಾಗ ಪಾಪ ಅವರು ಅಳ್ತಾರೆ.
ಹ್ಞೂ
ಎಷ್ಟೊಂದ್ ಜನ ಹೇಳಿದ್ದಾರೆ ನೀವು ಅಳ್ಬೇಡಿ, ಅತ್ರೆ ನಮ್ಗೂ ಅಳಂಗಾಗುತ್ತೆ. ನಾವು ನಗ್ದಾಗ ಅವರು ಖುಷಿ ಪಡ್ತಾರೆ.
ಹ್ಞೂ ಕರೆಕ್ಟ್
ಅದು ಒಂಥರ ಖುಷಿನೇ.
ಕರೆಕ್ಟ್
ಚಲುವಿ ಇತ್ತೀಚೆಗೆ ಚೆನ್ನಾಗಿ ಅಳೋದು ಕಲ್ತಿದ್ದಾಳೆ, ಅದು ಭಾಳ.
ಅಲ್ವಾ? ನಿಮ್ಮ ಜೊತೆ ಸೇರಿಕೊಂಡು.
ನನಗೆ ಅಳು ಕಮ್ಮಿ ಆಗ್ಬಿಟ್ಟಿದೆ ಈಗ ಎಲ್ಲ ಕಿತ್ಕೊಂಡು.
ಕಾಂಪಿಟೇಷನ್ ಜೊತೆಲಿರುವಾಗ ಕೊಡ್ಬೇಕಲ್ವಾ ಕಾಂಪಿಟೇಷನ್.
ಇಲ್ಲ, ಅದು ಅದಕ್ಕೊಂದು ಇದೆ ಸರ್ ಅದು.
ಹಾಂ, ಹ್ಞೂ,
ಯಾಕಂದರೆ ಈಗಲೇ ಅದನ್ನು ರಿವೀಲ್ ಮಾಡಬೇಕೋ ಮಾಡಬಾರ್ದೋ ಗೊತ್ತಿಲ್ಲ.
ಓಕೆ.
ಸೊ ಒಂದಷ್ಟು ತ್ಯಾಗಗಳನ್ನು ಮಾಡ್ತಾಯಿದ್ದೀನಿ ಈ ವರ್ಷ, ಏನಾದ್ರು ಮಾಡಿ ಅವಳಿಗೊಂದು ಅವಾರ್ಡ್ ಕೊಡಿಸ್ಲೇಬೇಕು ಅಂತ.
ಹಾಂ ಹಾಂ,
ಸೊ ಹಂಗೆ ಅವಾರ್ಡ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ನೆಲ್ಲ ಕೊಡ್ತಾ ಇದ್ದಾಳೆ.
ನನಗೆ ಲಾಸ್ಟ್ ಶೂಟು ಟೈಮಲ್ಲಿ ಗ್ಯಾಪ್ ಎಲ್ಲ ಇದ್ದಾಗ ಅವರು ನನಗೆ ಟ್ಯೂಷನ್ ತಗೋತಾರೆ.
ಅಲ್ಲ,
ಹಾಂ,
ಹಾಂ, ಹೌದಾ?
ಹೆಂಗ್ ಅಳ್ಬೇಕು, ಎಷ್ಟು ಗ್ಲಿಸರಿನ್ ಹಾಕೋಬೇಕು, ಆಮೇಲೆ ಎಲ್ಲೆಲ್ಲಿ ಪಾಸ್ ಕೊಡಬೇಕು ಎಲ್ಲ ನನ್ನ ಗುರುಗಳು ಇವರು.
ಕರೆಕ್ಟ್. ಅದಕ್ಕೆ ನಿಮಗೆ ಆಫ್ ಕ್ಯಾಮ್ರಾ ಎಷ್ಟೊಂದು ಬಾಂಡಿಂಗ್ ಬಂದಿರೋದು. ಕರೆಕ್ಟ್.
ಗುರುಗಳು. ಏ ಒಂದು ಬಾಟಲ್ ಗ್ಲಿಸರಿನ್ ತಗೊಂಬನ ಅಂತ ಗ್ಯಾಪಲ್ಲಿ ಕೂರಿಸಿ ಒಂದು ಲೋಟ, ಒಂದು ಗ್ಲಾಸ್ ಫುಲ್ ಗ್ಲಿಸರಿನ್
ಗ್ಲಿಸರಿನ್ ಹಾಕಿ ಅಳೋದನ್ನ ಹೇಳ್ಕೊಡೋದು ಗುರು ಅಂತಾರೆ ಸರ್, ಗ್ಲಿಸರಿನ್ ಹಾಕ್ದಂಗೆ ಹೇಳ್ಕೊಡೋದು ಗುರು
ಅಲ್ಲೋ, ಗ್ಲಿಸರಿನ್ ಹಾಕದ್
ಹೌದು,
ಅಂತ.
ಮಾತ್ರಕ್ಕೆ ಕಣ್ಣೀರ್ ಬರುತ್ತೆ ಅಷ್ಟೇ. ಅದು ಆ ಫೀಲ್ ಕೊಡ್ಬೇಕಲ್ವಾ, ಪಾಸಸ್, ಆ ವಾಯ್ಸ್ ವೇರಿಯೇಷನ್ ಎಲ್ಲ ಹೇಳ್ಕೊಡ್ತಾರೆ ನನ್ನ ಗುರುಗಳು.
ಕರೆಕ್ಟ್. ಹ್ಞೂ,
ಹತ್ತು ಮಾತ್ರಕ್ಕೆ ಅಲ್ಲ, ಗ್ಲಿಸರಿನ್ ಹಾಕಿದ್ ಮಾತ್ರಕ್ಕೆ ನೀರ್ ಬರುತ್ತೆ, ಕಣ್ಣೀರು ಅಷ್ಟೇ
ಹೌದು. ಬಟ್ ಭಾವನೆ, ಎಕ್ಸ್ಪ್ರೆಷನ್ಸು
ಆದರೂ ನೀವು
ಅಲ್ವಾ?
ಅಲ್ವಾ, ತುಂಬ ಫೀಲ್ ಕೊಡ್ತಾ ಇದ್ದೀರಾ ಸರ್ ಅವರಿಗೆ.
ಅದೆಲ್ಲ ನನ್ನ ಗುರುಗಳು ಇವರು.
ಅಲ್ಲೊಂದಿಷ್ಟು ಇದ್ದಾಗ ತಗೊಂಬನ್ನಿ ಸರ್, ಪಾದ ಪೂಜೆ ಮಾಡ್ಬೇಕು. ನಮಸ್ಕಾರ, ಪಾದ ಪೂಜೆ ಮಾಡಿ ಪುಣ್ಯ ಕಟ್ಕೊ.
ಈ ಸಲ ಅವಾರ್ಡ್ ಬಂದಾಗ ಅಲ್ಲೇ ಸ್ಟೇಜ್ ಮೇಲೆ ಮಾಡ್ತೀನಿ, ಇವಾಗ ಮಾಡಲ್ಲ.
Point to be noted. Okay, award ಬಂದಾಗ ಪಾದ ಪೂಜೆ ಮಾಡಬೇಕು.
correct.